ಕಂದಮ್ಮ, ಒಂದು ಅದ್ಭುತವಾದಂಥ ವಿಷಯವನ್ನು ನಾನು ನಿನ್ನ ಜೊತೆ ಶೇರ್ ಮಾಡ್ತೀನಿ. ಏನು ಗೊತ್ತಾ? ನೀನು ಈ ಕ್ಷಣ, ಈ ದಿನ ನಿನಗೆ ನೀನು ಇಮ್ಯಾಜಿನ್ ಮಾಡ್ಕೋ, ನಾನು ಹೆಲ್ತಿಯಾಗಿದ್ದೀನಿ, ನಾನು ಹ್ಯಾಪಿಯಾಗಿದ್ದೀನಿ, ನಾನು ಗುಣಮುಖನಾಗುತ್ತಿದ್ದೇನೆ. ಅಂದರೆ ನಾನು ದಿನದಿಂದ ದಿನಕ್ಕೆ ಹುಷಾರಾಗ್ತಾ ಇದ್ದೀನಿ, ಆರೋಗ್ಯವಂತನಾಗಿ, ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ತಾ, ಹಾಗೆಯೇ ಬದುಕನ್ನು, ಈ ಕ್ಷಣವನ್ನು, ಈ ದಿನವನ್ನು ಸಂತೋಷದಿಂದ, ನೆಮ್ಮದಿಯಿಂದ, ಸಮೃದ್ಧಿಯಿಂದ, ಆತ್ಮತೃಪ್ತಿಯಿಂದ ಬದುಕ್ತಾ ಇದ್ದೇನೆ. ನಾನು ಖುಷಿಯಾಗಿದ್ದೇನೆ. ನಾನು ಪ್ರತಿ ಕ್ಷಣವನ್ನು ಅದ್ಭುತವಾಗಿ ಆನಂದದಿಂದ ಜೀವಿಸ್ತೇನೆ ಅಂತ ಇಮ್ಯಾಜಿನ್ ಮಾಡ್ಕೋ. ಆ ಕ್ಷಣ ನಿನಗೆ ಎಷ್ಟು ಖುಷಿ ಅನಿಸುತ್ತಲ್ವ, ಎಷ್ಟು ನೆಮ್ಮದಿ ಅನಿಸುತ್ತಲ್ವ, ಎಷ್ಟು ಸಮಾಧಾನ ಅನಿಸುತ್ತಲ್ವ, ನಿನ್ನ ಮನಸ್ಸಿನ ಭಾರ ಎಷ್ಟು ಕಡಿಮೆ ಆದಂತ ಅನಿಸುತ್ತಲ್ವ. ಹಾಗೆಯೇ ಒಂದು ಅಭ್ಯಾಸವನ್ನು ಮಾಡ್ಕೊಂಬಿಡು. ಏನು ಗೊತ್ತಾ? ಖುಷಿಯಾಗಿ, ನೆಮ್ಮದಿಯಾಗಿ, ಸಂತೋಷದಿಂದ ಪ್ರತಿ ಕ್ಷಣವನ್ನು ಅದ್ಭುತವಾಗಿ ಜೀವಿಸ್ತಾ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ, ಯಾರಿಗೂ ಕೆಟ್ಟದ್ದು ಬಯಸದೆ, ಕೆಟ್ಟದನ್ನು ನೋಡದೆ, ಕೆಟ್ಟದನ್ನು ಕೇಳದೆ, ಏನಾಗುತ್ತೆ ಅದನ್ನು ಒಳ್ಳೆಯದನ್ನೇ ಹೇಳ್ತಾ, ಒಳ್ಳೆಯದನ್ನೇ ಕೇಳ್ತಾ, ಒಳ್ಳೆಯದನ್ನೇ ಕಣ್ಣಿಂದ ನೋಡ್ತಾ, ಒಳ್ಳೆಯದನ್ನೇ ಕಿವಿಯಿಂದ ಕೇಳ್ತಾ, ನಮ್ಮ ಮಾತನಾಡುವಾಗ ನಾವು ಒಳ್ಳೆಯದನ್ನೇ ಮಾತನಾಡ್ತಾ ಬದುಕನ್ನು ಅದ್ಭುತವಾಗಿ ಬದುಕೋಣ ಅಲ್ವಾ? ಆಗ ಒಂದು ರೀತಿ ಮನುಷ್ಯ ಕೂಡ ದೇವ ಮಾನವನೇ ಅಲ್ವಾ? ಯಾರಿಗೂ ಕೇಡು ಬಯಸದೆ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ, ಖುಷಿ ಖುಷಿಯಾಗಿ, ನೆಮ್ಮದಿಯಾಗಿ, ಒಂದು ಸಮಾಜ ಕಲ್ಯಾಣಕ್ಕಾಗಿಯೋ ಅಥವಾ ಸಾಕಷ್ಟು ಜನರ ಕಲ್ಯಾಣಕ್ಕಾಗಿಯೋ ಪರಿಶುದ್ಧವಾದ ಮನಸ್ಸಿನಿಂದ, ನಿಷ್ಕಲ್ಮಶವಾದ ಹೃದಯದಿಂದ, ಯಾವುದೇ ನಿರೀಕ್ಷೆಗಳಿಲ್ಲದೆ ನಮ್ಮನ್ನು ನಾವು ಆ ಭಗವಂತನಲ್ಲಿ ಸಮರ್ಪಿಸಿಕೊಂಡು, ಅಂದರೆ ಆ ಸಾಕ್ಷಾತ್ ಶ್ರೀಕೃಷ್ಣ ಏನಿದ್ದಾರೆ ಅವರ ಪಾದಗಳಲ್ಲಿ ನಮ್ಮನ್ನು ಸಮರ್ಪಣೆ ಮಾಡಿಕೊಂಡು ನಾವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ, ಪ್ರಾಮಾಣಿಕತೆ, ನಿಷ್ಠೆಯಿಂದ ಕೆಲಸವನ್ನು ಪ್ರೀತಿಸ್ತಾ, ಕೆಲಸವನ್ನು ಗೌರವಿಸ್ತಾ, ಕೆಲಸ ಮಾಡ್ತಾ ದಿನದಿಂದ ದಿನಕ್ಕೆ ನಮ್ಮ ಬದುಕನ್ನು ಅದ್ಭುತವಾಗಿ ಮಾಡ್ಕೊಳ್ತಾ ಮುಂದೆ ಸಾಗೋಣ. ಹಾಗೆಯೇ ಆಗ ನಮ್ಮ ಬದುಕು ದಿನದಿಂದ ದಿನಕ್ಕೆ ಎಷ್ಟು ಅದ್ಭುತವಾಗ್ತಾ ಹೋಗುತ್ತೆ, ಅದು ನಿಮ್ಮ ಅನುಭವಕ್ಕೆ ಖಂಡಿತ ಬರುತ್ತೆ. ನೀವು ದೇವರನ್ನು ತುಂಬಾ ಪ್ರೀತಿಸಿ, ಹಾಗೆ ದೇವರಿಗೆ ತುಂಬಾ ಶರಣ ಆಗಿಬಿಡಿ, ದೇವ್ರಿಗೆ ಶರಣ ಆಗಿಬಿಡಿ.
ಕೆಲಸ ಮಾಡ್ತಾ ನಿಮ್ಮ ಯಶಸ್ಸನ್ನು, ನಿನ್ನನ್ನು ನಂಬಿದ್ದೀನಿ, ಪ್ರಾಮಾಣಿಕವಾಗಿ ನನ್ನ ಪ್ರಯತ್ನವನ್ನು ನಾನು ಮಾಡ್ತೀನಿ, ಪ್ರತಿಫಲವನ್ನು ನಿನಗೇ ಬಿಡ್ತೀನಿ ಅಂತ ಹೇಳಿಬಿಟ್ಟು ಆ ಭಗವಂತನಲ್ಲಿ ಸಮರ್ಪಣೆಯನ್ನು ಮಾಡಿಕೊಂಡು ನಾವು ಅದು ಕೆಲಸ ಚಿಕ್ಕದೇ ಇರಲಿ ದೊಡ್ಡದಿರಲಿ, ಅದಕ್ಕೆ ನಾವು ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ, ಶ್ರದ್ಧೆಯಿಂದ, ಭಕ್ತಿಯಿಂದ ನಾವು ಕೆಲಸ ಮಾಡಿದಾಗ ಆ ಕೆಲಸಕ್ಕೆ ಪ್ರತಿಫಲವಾಗಿ ನಮಗೇನು ಸಿಗಬೇಕು ಅದು ಬಂದು ನಮ್ಮನ್ನು ಸೇರುತ್ತೆ. ಅದು ಯಾವುದೇ ರೂಪದಲ್ಲಿರ್ಬೋದು ಅಥವಾ ಯಾವುದೇ ಕ್ಷಣದಲ್ಲಾಗಿರ್ಬೋದು, ಅದರ ಪ್ರತಿಫಲ ಮಾತ್ರ ನಮಗೆ ಸಿಕ್ಕೇ ಸಿಗುತ್ತೆ ಅಲ್ವಾ? ಹಾಗೆಯೇ ಮೈ ಡಿಯರ್ಸ್, ಇಮ್ಯಾಜಿನ್ ಮಾಡ್ಕೊಳ್ಳಿ ನೋಡಿ, ತಂಪನೆಯ ತಂಗಾಳಿ, ಆ ಬೆಳದಿಂಗಳ ಬೆಳಕನ್ನು ಬೀರ್ತಾ ಇರುವಂತಹ ತಂಪಾದಂಥ ಚಂದಿರ, ತಂಪಾಗಿ ಬೀಸ್ತಾ ಇರುವಂಥ ತಂಗಾಳಿ, ನಕ್ಷತ್ರಗಳು, ಮಿನುಗು ತಾರೆಗಳ ರೀತಿ ಮಿನುಗುತ್ತಾ ಇರುವಂತಹ ನಕ್ಷತ್ರಗಳು, ಸಮುದ್ರದ ದಡದಲ್ಲಿ ಸಮುದ್ರದ ಅಲೆಗಳು, ಆ ಒಂದು ವಿಶಾಲವಾದಂಥ ಸಮುದ್ರ, ಆ ಅಲೆಗಳು, ಆ ತಂಪಾದಂಥ ವಾತಾವರಣ, ತಣ್ಣನೆಯ ಗಾಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ಖುಷಿಯಾಗಿದ್ದೀರಾ, ನೀವು ನೆಮ್ಮದಿಯಾಗಿದ್ದೀರಾ, ನೀವು ಸಮಾಧಾನದಿಂದ ಇರ್ತೀರ, ಒಳ್ಳೆ ನಿರ್ಧಾರಗಳನ್ನು ತಗೊಳ್ತೀರಾ, ಅತಿಯಾಗಿ ಯೋಚನೆ ಮಾಡಲ್ಲ, ಅತಿಯಾಗಿ ತಮ್ಮ ಬಗ್ಗೆ ತಾವು ಕೀಳರಿಮೆಯನ್ನು ಯಾವುದೇ ಕಾರಣಕ್ಕೂ ಹೊಂದಲ್ಲ. ಹಾಗೆಯೇ ಈ ಬ್ರಹ್ಮಾಂಡ ನಮ್ಮ ಪರಿಶುದ್ಧವಾದ ಮನಸ್ಸು, ನಿಷ್ಕಲ್ಮಶವಾದ ಹೃದಯ, ಒಳ್ಳೆಯ ಉದ್ದೇಶ, ಸದ್ವಿಚಾರಗಳು, ಸತ್ಕಾರ್ಯಗಳಿಗಾಗಿ ಈ ಬ್ರಹ್ಮಾಂಡ ಸದಾ ನಮ್ಮ ಜೊತೆಗಿರುತ್ತೆ, ನಮ್ಮನ್ನು ಗೆಲ್ಲಿಸುತ್ತೆ. ಸದಾಕಾಲ ಎಲ್ಲ ಒಳ್ಳೆಯ ಆ ದೇವರ ಆಶೀರ್ವಾದಗಳು ಕೂಡ ನಮ್ಮನ್ನು ಕಾಯುತ್ತೆ ಅಲ್ವಾ? ನಮ್ಮ ಒಳ್ಳೆಯ ಯೋಚನೆಗಳು, ಯೋಜನೆಗಳು ನಮ್ಮನ್ನು ಕಾಪಾಡುತ್ತೆ, ಕೈ ಹಿಡಿದು ಮುಂದೆ ನಡೆಸುತ್ತೆ. ಉಸಿರಾಡುವಂತಹ ಗಾಳಿಯಿಂದ ಹಿಡಿದು, ಕುಡಿಯುವಂತಹ ನೀರಿನಿಂದ ಹಿಡಿದು ಪ್ರತಿಯೊಂದು ವಿಷಯಕ್ಕೂ ಆ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಥ್ಯಾಂಕ್ಸನ್ನು ಹೇಳಿ. ಏನೆಲ್ಲ ಸಿಕ್ಕಿದೆ ಆ ಎಲ್ಲದಕ್ಕೂ ಆ ಭಗವಂತನಿಗೆ thanks ಹೇಳಿ. ಆ ಒಂದು ಕೃತಜ್ಞತಾ ಭಾವ ಏನಿದೆ ಅದು ಮತ್ತಷ್ಟು ಮಗದಷ್ಟು ಎತ್ತರವಾದ ಮಟ್ಟಕ್ಕೆ ನಮ್ಮನ್ನು ಬೆಳೆಸುತ್ತೆ. ಜೊತೆಗೆ ನಮಗೆ ಏನು ಸಿಗಬೇಕೋ ಅದು ಎಲ್ಲದಕ್ಕಿಂತ ಉನ್ನತವಾದ್ದು, ಅತ್ಯುತ್ತಮವಾದ್ದು ಸಿಗಲಿಕ್ಕೆ ತುಂಬಾ ಸಹಾಯಕವಾಗತ್ತೆ. ಪ್ರತಿ ಕ್ಷಣ ಪ್ರತಿದಿನವನ್ನು ನೆಮ್ಮದಿಯಿಂದ ಜೀವಿಸಿ ಅಂತ ಹೇಳ್ತಾ ಎಲ್ಲನೂ ಒಳ್ಳೆಯದಾಗತ್ತೆ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆಯೇ ಸಾಕಷ್ಟು ಜನರಿಗೆ ಶೇರ್ ಮಾಡಿ. Be positive, be happy and be healthy ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್, ಶುಭರಾತ್ರಿ, ಸಿಹಿ ಕನಸುಗಳು.